ಹಾಯ್, ಹಲೋ, ನಮಸ್ಕಾರ. Welcome back to my channel Pooja Sagar Kannada Vlogs. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಸೊ ಈ ವ್ಲಾಗ್ ಒಂಥರ ಡೈಲಿ ವ್ಲಾಗ್ ಥರ ಅಥವಾ a week in my life ಅನ್ನೋ ಥರ ಆಗುತ್ತೆ. ಈ ವ್ಲಾಗಲ್ಲಿ ಕಂಟಿನ್ಯೂಸ್ ಆಗಿ ನೀವು 3 ಡೇಸ್ ವ್ಲಾಗ್ನ ನೋಡ್ತೀರಾ. ಸೊ ಇವತ್ತು ಬಂದ್ಬಿಟ್ಟು ಗುರುವಾರ, ನಾವು ರೋಹನ್ ಸ್ಕೂಲ್ ಅಡ್ಮಿಷನ್ ಮಾಡೋಣ ಅಂತ ಹೇಳಿ ಹೊರಟಿದ್ದೀವಿ. ರೋಹನ್ಗೆ ಇವಾಗ ಆಲ್ರೆಡಿ 2.7, ಕಮಿಂಗ್ ನವೆಂಬರ್ಗೆ ಅವನಿಗೆ 3 ಇಯರ್ಸ್ ಆಗುತ್ತೆ. ಸೊ ನನಗೆ ಅವನಿಗೆ ಪ್ಲೇ ಹೋಮಿಂದನೂ ಕೂಡ ಅವನ ಎಜುಕೇಷನ್ನ ಸ್ಟಾರ್ಟ್ ಮಾಡಬೇಕು ಅಂತ ಇತ್ತು, ಡೈರೆಕ್ಟ್ ಪ್ರೀ KG ಹಾಕೋದ್ಕಿಂತ, because ನಾನು ಕೂಡ ನನ್ನ ಪ್ಲೇ ಹೋಮ್ಗೆಲ್ಲ ಹೋಗಿನೇ ಆಮೇಲೆ ಸ್ಟಾರ್ಟ್ ಮಾಡಿದ್ದು. ಸೊ ಹಾಗಾಗಿ ನಾವು ಲಾಸ್ಟ್ ಇಯರೇ ಕೇಳ್ಕೊಂಡು ಬಂದಿದ್ವಿ, ಬಟ್ ಅವಾಗ ಅವ್ನು ತುಂಬ ಚಿಕ್ಕವನು ಅಂತ ಹೇಳಿ ಈ ಇಯರಿಂದ ಕರೆಕ್ಟ್ ಆಗುತ್ತೆ ಅಂತ ಅಡ್ಮಿಷನ್ ಮಾಡೋದಕ್ಕೆ ಬಂದಿದ್ದೀವಿ. ಸುಮಾರು ಒಂದು 5-6 ಸ್ಕೂಲ್ಗಳನ್ನ ನಾವು ಶಾರ್ಟ್ ಲಿಸ್ಟ್ ಮಾಡಿದ್ವಿ, ನಮಗೆ ಯಾವ್ದು ಬೆಟರ್ ಅನಿಸುತ್ತೆ ಅದು. ಆ್ಯಂಡ್ ಫೈನಲಿ ಈ ಸ್ಕೂಲ್ನ ನಾವು ಸೆಲೆಕ್ಟ್ ಮಾಡಿದ್ವಿ, because ಇದು ನಮ್ಮ ಅಮ್ಮನ ಮನೆಗೂ ಕೂಡ ಹತ್ತಿರ ಆಗುತ್ತೆ, ಹಾಗೆ ಸಾಗಿ ಮನೆಗೂ ಕೂಡ ಇನ್ ಬಿಟ್ವೀನ್ ಇದೆ. ಮತ್ತು ಇಲ್ಲಿ ಆಲ್ರೆಡಿ ಸುಮಾರು ಜನ ನಮಗೆ ಗೊತ್ತಿರೋರು ಮಕ್ಳುಗಳು ಓದಿರೋದ್ರಿಂದ ಎಲ್ಲ ಥರನೂ ಇಲ್ಲಿ ಚೆನ್ನಾಗಿದೆ, ಚೆನ್ನಾಗಿ ನೋಡ್ಕೊಳ್ತಾರೆ. ಆ ವಯಸ್ಸಿನ ಮಕ್ಕಳಿಗೆ ಎಷ್ಟು ಬೆಟರಾಗಿ ಏನು ಹೇಳ್ಕೊಡ್ಬೋದು ಅಕಾಡೆಮಿಕ್ಸ್ ವೈಸ್ ಅದಂತೂ ತುಂಬಾ ಚೆನ್ನಾಗಿದೆ. ಆಮೇಲೆ ಜಾಗ ಕೂಡ ದೊಡ್ಡದು. ಸೊ ಸುಮಾರು ಈ ಥರ ವಿಚಾರಗಳನ್ನ ನಾವು ಕನ್ಸಿಡರ್ ಮಾಡಿ, ಆಮೇಲೆ CC camera ಏನೇನು ಬೇಕು ಮಕ್ಕಳು ಸೇಫ್ಟಿ ವೈಸ್ ಎಲ್ಲನೂ ಇದೆ. ಹಾಗಾಗಿ ಈ ಸ್ಕೂಲ್ನ ನಾವು ಸೆಲೆಕ್ಟ್ ಮಾಡಿದ್ವಿ. ಸೊ ರೋಹನ್ ಆಲ್ರೆಡಿ ಮಲ್ಕೊಂಬಿಟ್ಟ ಟೈಮ್ ಆಗಿಬಿಟ್ಟಿತ್ತು ಅವನಿಗೆ ಮಧ್ಯಾಹ್ನ. ಹಾಗಾಗಿ ಅವ್ರ ಪಪ್ಪನ ಹತ್ರ ಕೊಟ್ಟು ನಾನು ಏನು ಪ್ರೊಸೀಜರ್ ಎಲ್ಲ ಇದೆ ಅಡ್ಮಿಷನ್ಸ್ದು ಅದನ್ನೆಲ್ಲ ಕಂಪ್ಲೀಟ್ ಮಾಡಿದೆ. ಸೊ ರೋಹನ್ಗೆ June 3 school start ಆಗ್ತಾಯಿದೆ. ಒಂಥರ ಎಮೋಷ್ನಲ್, because ಇನ್ನೂ ನಿನ್ನೆ ಮೊನ್ನೆ ಹುಟ್ಟಿರೋ ಥರ ಫೀಲಿಂಗ್, ಬಟ್ ಇವಾಗ ಆಗಲೇ ರೋಹನ್ ಸ್ಕೂಲ್ಗೆ ಹೋಗೋ ಥರ ಆಗಿದ್ದಾನೆ. ನಂಗೆ ಅಲ್ಲಿ ಫೀಲ್ ಮಾಡುವಾಗೆಲ್ಲ ಅದೇ ಅನಿಸ್ತಿತ್ತು. ಸೊ ನೋಡಬೇಕು ಹೇಗಿರುತ್ತೆ ಅವ್ನು ಸ್ಕೂಲ್ಗೆ ಹೋಗುವಾಗ ಎಲ್ಲ ಅಂತ, ನಮ್ಮ ಎಕ್ಸ್ಪೀರಿಯನ್ಸ್, ನಮ್ಮ ಜರ್ನಿ. ಸೊ ಅವತ್ತಿನ ದಿನ ಈವ್ನಿಂಗೇ ಅವನಿಗೆ ಸ್ಕೂಲ್ ಯೂನಿಫಾರ್ಮ್ ಮತ್ತು ಶೂಸ್ ಎಲ್ಲ ಏನೇನು ಬೇಕು ಅದನ್ನು ತೊಗೊಂಡು ಬರೋಣ ಅಂತ ಹೊರಟ್ವಿ. ಯೂನಿಫಾರ್ಮ್ ಬಂದುಬಿಟ್ಟು ನಾವೇನು ಫೀಸ್ ಪೇ ಮಾಡಿರ್ತೀವಿ ಅದರಲ್ಲೇ ಇನ್ಕ್ಲೂಡಿಂಗ್ ಇರುತ್ತೆ.
ಸ್ಕೂಲ್ ಯೂನಿಫಾರ್ಮ್ ತಗೊಳಕ್ಕೆ ಚಂದನ ಗಾರ್ಮೆಂಟ್ಸ್ಗೆ.
ಅಂದರೆ 4 ಸೆಟ್ ಟೀ ಶರ್ಟ್ಸ್ ಕೊಡ್ತಾರೆ ಕಲರ್ ಕಲರ್, ಬಟ್ ಅದಕ್ಕೆ ಬಾಟಮ್ ಏನು ಬೇಕು ಅದನ್ನು ನಾವೇ ತೊಗೋಬೇಕು.
ಏನು ಅಂಬೆ ಎಲ್ಲಿ?
ಸೊ ಹಾಗಾಗಿ ಬಾಟಮ್ ತೊಗೊಳ್ಳೋಣ ಅಂತ ಹೇಳಿ ರೆಗ್ಯುಲರ್ ಯೂನಿಫಾರ್ಮ್ ಶಾಪ್ ನಾವು ಎಲ್ಲಿಗೆ ಬರ್ತೀವಿ, ಚಂದನ್ ಗಾರ್ಮೆಂಟ್ಸ್, ಅಲ್ಲಿಗೆ ಬಂದಿದ್ದೀವಿ.
ಅಲ್ಲಿ ಗಂಬೆ. ಹಾ ಆಯ್ತು, ಹೋಗೋಣ. ಆಯ್ತು ಆಯ್ತು.
ನನಗೆ ಏನು ನಾಸ್ಟಾಲಜಿಯಾ ಅಂದರೆ, ನಾನು ಚಿಕ್ಕ ವಯಸ್ಸಿದ್ದಾಗಲೂ ಕೂಡ ನಾನು ಇಲ್ಲೇ ಯೂನಿಫಾರ್ಮ್ ಪರ್ಚೇಸ್ ಮಾಡ್ತಿದ್ದಿದ್ದು, ಅಂದರೆ ನನ್ನ ಸ್ಕೂಲ್ಗೆಲ್ಲನೂ. ಸೊ ಈಗ ನಾನು ಅಲ್ಲಿಗೆ ನನ್ನ ಮಗನ ಸ್ಕೂಲ್ ಯೂನಿಫಾರ್ಮ್ ಪರ್ಚೇಸ್ ಮಾಡೋಕ್ಕೆ ಬಂದಿದ್ದೀನಿ. ಸೊ ಅದು ಒಂಥರ ಸಖತ್ ಸ್ಟ್ರೈಕಿಂಗಾಗಿ ಅನಿಸ್ತು ನನಗೆ. ಸೊ ಅವನಿಗೆ ಬಾಟಮ್ ಅವನ ಸೈಜ್ ತುಂಬ ಚಿಕ್ಕದು ಸಿಕ್ಕಲಿಲ್ಲ ಅಲ್ಲಿ. ಸೊ ಹಾಗಾಗಿ ಆರ್ಡ್ರ್ ಕೊಟ್ವಿ, ತರಿಸ್ಕೊಡಿ 1 ವೀಕಲ್ಲಿ ಸ್ಕೂಲ್ ಸ್ಟಾರ್ಟ್ ಆಗಿಬಿಡುತ್ತೆ ಅಂತ. ಸೊ ನೆಕ್ಸ್ಟು ನಾವು ಅವನಿಗೆ ಶೂಸ್ ತೊಗೊಳ್ಳೋಣ, ಅವನಿಗೂ ಬ್ಲ್ಯಾಕ್ ಶೂಸೇ ತೊಗೊಳ್ಳೋಕೆ ಹೇಳಿದರು. ಹಾಗಾಗಿ ಅವ್ರ ಪಪ್ಪ ಅವ್ನಿಗೆ ಯಾವ ಶೂಸ್ ಕಂಫರ್ಟ್ ಅದನ್ನೆಲ್ಲ ನೋಡಿ ಶೂಸ್ನ ಸೆಲೆಕ್ಟ್ ಮಾಡಿಕೊಂಡು, ಅವತ್ತು ಮಳೆ ಜೋರಾಗೋಯ್ತು, ನಾನು ಬ್ಲಾಗ್ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ, ಮನೆಗೆ ಹೊರಟ್ಬಿಟ್ವಿ. ಇನ್ನು ನೆಕ್ಸ್ಟ್ ಡೇ ಫ್ರೈಡೇ ಸಡನ್ನಾಗಿ ನಾವು Bangalore ಗೆ ಹೊರಟ್ವಿ. ನಮಗೆ ಗೊತ್ತಿರಲಿಲ್ಲ ನಾವು Bangalore ಗೆ ಹೋಗ್ತೀವಿ ಅಂತ. ಏನಕ್ಕಪ್ಪ ಇಷ್ಟು ಸಡನ್ನಾಗಿ ಹೊರಟ್ವಿ ಅಂತ ಅಂದರೆ, ಇನ್ನೊಂದು 10 ಡೇಸ್ಗೆ ರೋಹನ್ಗೆ school ಸ್ಟಾರ್ಟ್ ಆಗಿಬಿಡುತ್ತೆ. ಇನ್ನು ಅದಾದಮೇಲೆ ನಾವು ಈ ಥರ ಯಾವಾಗಂದರೆ ಆವಾಗ ಜರ್ನಿ ಮಾಡೋಕ್ಕಾಗಲ್ಲ, ಪ್ಲ್ಯಾನ್ ಮಾಡಿ ಹೋಗಬೇಕು.
ಸೊ ನಮಗೆ ದೇವಸ್ಥಾನಕ್ಕೆ ಅಂದರೆ ಸಂತೋಷ್ ಮಾತೆ ದೇವಸ್ಥಾನ, ಆಮೇಲೆ ಬಂಡೆ ಮಹಾಕಾಳಿ ದೇವಸ್ಥಾನ ಅನ್ನೋದು ಸಾಗಿಗೆ ನನಗೆ ಬ್ಯಾಂಗ್ಳೂರಲ್ಲಿ ಫೇವ್ರೆಟ್ ದೇವಸ್ಥಾನ. ನಾವು ಹೋಗ್ತಾನೆ ಇರಬೇಕು ಅಲ್ಲಿ ನಮ್ಮ ಮನ್ಸಿಗೆ ಸಮಾಧಾನಕ್ಕೆ. ಸೊ ಹೋಗಬೇಕು ಅಂದ್ಕೊಂಡಿದ್ವಿ, ಟೈಮ್ ಅಡ್ಜಸ್ಟ್ ಆಗಿರಲಿಲ್ಲ. ಯಾವಾಗ ರೋಹನ್ ಸ್ಕೂಲ್ ಅಡ್ಮಿಷನ್ ಆಗೋಯ್ತು, ಫ್ರೈಡೇ ಎದ್ದು ಅನಿಸ್ತು ನಮಗೆ ಮತ್ತೆ ಇನ್ನೂ ಟೈಮ್ ಆಗಲ್ಲ ಅಂತ. ನಾನು ಬೇರೆ ಒಂದು ಕೋರ್ಸಿಗೆ ಜಾಯ್ನ್ ಆಗೋದಿತ್ತು. ಸೊ ಹಾಗಾಗಿ ಇದರ ನಡುವೆ ಮತ್ತೆ ನಮಗೆ ಮುಂದೆ ಟೈಮ್ ಆಗುತ್ತೋ ಇಲ್ವೋ ಅಂತ ಫ್ರೈಡೇ ಎದ್ದು ಎಲ್ಲ ಕೆಲಸಗಳನ್ನು ಬೇಗ ಬೇಗ ಮಾಡಿಕೊಂಡು ಸಡನ್ನಾಗಿ ಎಲ್ಲ ಪ್ಯಾಕ್ ಮಾಡಿಕೊಂಡು ಹೊರಟಿದ್ದೀವಿ ಸಂಜೆ 4:30 ಅಷ್ಟೊತ್ತಿಗೆ. ವೆದರ್ ಅಂತೂ ಫುಲ್ ಮಳೆ ಬರಂಗಿತ್ತು, ಮಳೆ ಜೋರು ಮಳೆನೇ ಬಂತು ಬ್ಯಾಂಗ್ಳೂರ್ಗೆ ಹೋಗೋವರೆಗೂ. ನೆಕ್ಸ್ಟ್ ಅಲ್ಲಿಂದನೇ ಸಂತೋಷ್ ಮಾತೆ ದೇವಸ್ಥಾನಕ್ಕೆ ಹೋಗಿ ಆಮೇಲೆ ಆಂಟಿ ಮನೆಗೆ ಹೊರಟ್ವಿ ಒಂದು 4 ದಿವಸ ಉಳ್ಕೊಂಡು ಬರೋಕ್ಕೆ. ಬಟ್ ಅದು ನನ್ನ ದೇವಸ್ಥಾನ ಆಲ್ರೆಡಿ ವ್ಲಾಗ್ ಮಾಡಿರೋದ್ರಿಂದ, ಮುಂಚೆನೇ ಶೇರ್ ಮಾಡಿರೋದ್ರಿಂದ ನಾನೀಗ ಅದನ್ನು ಶೇರ್ ಮಾಡ್ತಿಲ್ಲ. ಸೊ ಈ ಫುಟೇಜಸ್ ನೀವೇನು ನೋಡ್ತಿದ್ದೀರಾ, ಇದು ಬಂದ್ಬಿಟ್ಟು ನೆಕ್ಸ್ಟ್ ಡೇ. ನಾನು ನನ್ನ ತಂಗಿ ರೋಹನ್ಗೆ ಪೂಸಿ ಹೊಡೆಸ್ಕೊಂಡು ಹೇಗೋ ಊಟ ಮಾಡಿಸ್ತಾ ಇದ್ವಿ. ಅವನಿಗೆ ಹೊಸ ವಾತಾವರಣ ಆಗಿರೋದ್ರಿಂದ ಸಿಕ್ಕಾಪಟ್ಟೆ ಖುಷಿ ಆಗ್ಬಿಟ್ಟಿದ್ದ. ಎಲ್ಲರೂ ಇರೋದ್ರಿಂದ ಅವನಿಗೆ ಮನೆ ತುಂಬ ಜನ ಇರಬೇಕು, ಎಲ್ಲರೂ ಇದ್ದರೆ ಅವನಿಗಂತೂ ಸಖತ್ ಖುಷಿ. ಸೊ ಹಾಗಾಗಿ ಆಮೇಲೆ ಬ್ಯಾಂಗ್ಳೂರಲ್ಲಿ ವೆದರ್ ಬಂದ್ಬಿಟ್ಟಂತೂ ಎವ್ರಿ ಡೇ ಮಳೆ, ಎವ್ರಿ ಡೇ ಮಳೆ. ಮೈಸೂರಲ್ಲಿ ಎಷ್ಟಿದೆಯೋ ಅದಕ್ಕಿಂತ ಜಾಸ್ತಿ ಇದೆ. ಸೊ ಇವಾಗ ನಿನ್ನೆ ತಾನೇ ಬಂದಿದ್ದೀವಿ, ಇವತ್ತು ಆರಾಮಾಗಿ ರೆಸ್ಟ್ ಮಾಡೋಣ ಅಂತ ಹೇಳಿ ಅವತ್ತಿನ ದಿನ ನಾವು ನೀಟಾಗಿ ರೆಸ್ಟ್ ಮಾಡಿದ್ವಿ ಮನೇಲೇ.
ಹೊಡೆದ್ಬಿಡ್ತಾ ಹೊಡೆದ್ಬಿಡ್ತಮ್ಮ ಚಿನ್ನಮ್ಮಮ್ಮ. ಅಯ್ಯೋ, ಆ ಗೊಂಬೆನ ಸಾಯಿಸ್ತಾವನೆ, ಆ ಗೊಂಬೆನ ಸಾಯಿಸ್ತಾವನೆ. ಆಯ್ತು.
ಅವತ್ತಿನ ದಿನ ಸ್ಯಾಟರ್ಡೇ ನಾನು ಊಟಕ್ಕೆ ಅಂತ ಹೇಳಿ NGT special ನಾನ್ ವೆಜ್ಜಿಂದ 2 ಬಿರಿಯಾನಿ ರೈಸ್ ಮತ್ತು ಒಂದು NGT special chicken fry ತರಿಸ್ಕೊಂಡಿದ್ದೆ. ನನಗೆ ಇಲ್ಲಿನ ಊಟ ಸಿಕ್ಕಾಪಟ್ಟೆ ಇಷ್ಟ. ಸೊ ಆಬ್ವಿಯಸ್ಲಿ ಬ್ಯಾಂಗ್ಳೂರ್ಗೆ ಹೋಗಿದ್ರಿಂದ ನಾನು ಮತ್ತೆ ಅದನ್ನು ತರಿಸ್ಕೊಂಡಿದ್ದೆ. ಇಲ್ಲಿನ ಸ್ಪೆಷಾಲಿಟಿನೇ ಈ ಚಿಕನ್ ಫ್ರೈ. ಇದೇ ಸೇಮ್ ಮಟನ್ ಕೂಡ ಮಾಡ್ತಾರೆ. ನೀವು ಕೂಡ ಟ್ರೈ ಮಾಡಿ, 100% ನಿಮ್ಗೆ ಇಷ್ಟ ಆಗುತ್ತೆ. ಬ್ಯಾಂಗ್ಳೂರ್ಗೆ ಯಾವಾಗಲಾದರೂ ಹೋದರೆ ವಿಜಯನಗರಲ್ಲಿ ಒಂದು ಬ್ರಾಂಚ್ ಇದೆ ಮತ್ತು ಇನ್ನೊಂದು ಕಡೆ ಇನ್ನೊಂದು ಬ್ರಾಂಚ್ ಇದೆ. ಸೊ ಝೊಮ್ಯಾಟೊ ಆ್ಯಂಡ್ ಸ್ವಿಗ್ಗಿಲಿ ಕೂಡ ನಿಮಗೆ ಸಿಗುತ್ತೆ. ಸೊ ಸಖತ್ತಾಗಿರುತ್ತೆ. ಇನ್ನು ರೋಹನ್ ಅಂತೂ ಏನೋ ಹೊಸ ಥರ ಎಲ್ಲ ಕಲ್ತ್ಕೊಂಡ್ಬಿಟ್ಟಿದ್ದಾನೆ. ಅದನ್ನೇ ನಾನು ಹಾಗೆ ರ್ಯಾಂಡಮಾಗಿ ರೆಕಾರ್ಡ್ ಮಾಡಿ ಇಲ್ಲಿ ಅಪ್ಲೋಡ್ ಮಾಡ್ತಾಯಿದ್ದೀನಿ.
ಹೇಳು RCB ಚಿನ್ನು ಹೇಳು.
RCB.
ಹೇಳು ರೋಹನ್, RCB ಹೇಳು. ನೋಡಲ್ಲ ಹೆಂಗ್ ಹೊಡೈತಾನೆ ಚಿನ್ನು. ಚಿನ್ನು RCB ಹೇಳಿಲಿ. ಹೋಗೋಣ ಇಲ್ಲಿ ನೋಡಿಲಿ RCB ಆಯ್ತಾ ಇಲ್ಲ ಅಂತ ರೋಹನ್ RCB ಅಲ್ಲಿ ನೋಡಿ ಹೆಂಗಾಡ್ತಾವನೆ RCB.
ಹೆಂಗೆ ಪಾಪ ಚಿನ್ನು, ಅಪ್ಪ ಹೆಂಗೆಮ್ಮ ಮಾಡೋದು?
ಇದು ನೆಕ್ಸ್ಟ್ ಡೇ ಸಂಡೇ ಫುಟೇಜಸ್. ನಾನು, ಸಾಗಿ, ಪಾಪು ಮತ್ತು ಆಂಟಿ, ಅಂಕಲ್, ಮೋನಾ ಎಲ್ಲರೂ ಬಂಡೆ ಮಹಾಕಾಳಿ ಟೆಂಪಲ್, ನನ್ನ ಫೇವ್ರೆಟ್ ಟೆಂಪಲ್ಗೆ ಹೊರಟ್ವಿ. ಸೊ ಸಂಡೇ ಈವ್ನಿಂಗ್ ಆದರೆ ಸ್ವಲ್ಪ ರಶ್ ಕಡಿಮೆ ಇರುತ್ತೆ ಅಂತ ಹೇಳಿ ನಾವು ಅವತ್ತೆಲ್ಲರೂ ರೆಡಿಯಾಗಿ ಹೊರಟ್ವಿ. ಅವತ್ತು ಕೂಡ ಆ್ಯಸ್ ಯೂಶ್ವಲ್ ಸಿಕ್ಕಾಪಟ್ಟೆನೇ ಮಳೆ. ನಾವು ವೆಯ್ಟ್ ಮಾಡಿದ್ವಿ ಮಳೆ ನಿಲ್ಲುತ್ತೆ ಆಮೇಲೆ ಹೊರಡೋಣ ಅಂತ. ಬಟ್ ಆಮೇಲೆ ಹೇಗೋ ಕಾರಲ್ಲಲ್ವ ಹೊರಡೋದು, ಹೊರಟ್ಬಿಡೋಣ, ಇದು ಯಾಕೋ ನಿಲ್ಲಂಗೆ ಕಾಣ್ತಿಲ್ಲ, ಇನ್ನು ಕತ್ಲೆ ಆಗಿಬಿಡುತ್ತೆ ಅಂತ ಹೇಳಿ ಊಟ ಎಲ್ಲ ಮುಗಿಸ್ಕೊಂಡು ಆಮೇಲೆ ಹೊರಟ್ವಿ ಎಲ್ಲರೂ. ಬಟ್ ಬ್ಯಾಂಗ್ಳೂರ್ ವೆದರ್ ಎಷ್ಟು ಚೆನ್ನಾಗಿದೆ ಅಂದರೆ ಮಳೆ ಇಷ್ಟಪಡೋರಿಗೆ ಎನಿ ಟೈಮ್ ಮಳೆ ಒಂಥರ ಕ್ಲೌಡಿಯಾಗಿರುತ್ತೆ ಯಾವಾಗಲೂ. ಸುಮ್ಮನೆ ತಿಂದ್ಬಿಟ್ಟು ಆರಾಮಾಗಿ ಬೆಚ್ಚಗೆ ಮಲ್ಕೊಂಬಿಡೋಣ ಅನ್ನೋ ಥರ. ಸೊ ಇದು ದೇವಸ್ಥಾನದ ಫುಟೇಜಸ್ ನಾನು ಹಾಗೆ ಒಂದು ಮ್ಯೂಸಿಕ್ ಜೊತೆ ಅಪ್ಲೋಡ್ ಮಾಡ್ತೀನಿ. ಸೊ ನೋಡಿ, ದೇವ್ರ ದರ್ಶನನ ನೀವು ಮಾಡಿ. ಮೂಲ ಟೆಂಪಲಲ್ಲಿ ನಾನು ಏನು ರೆಕಾರ್ಡ್ ಮಾಡೋಂಗಿರಲಿಲ್ಲ ವೀಡಿಯೋ, ಸೊ ಅಲ್ಲಿ ರೆಕಾರ್ಡ್ ಮಾಡಿಲ್ಲ. ಬಟ್ ಇನ್ನೆಷ್ಟಾಗುತ್ತೋ ಅಷ್ಟೆಲ್ಲ ರೆಕಾರ್ಡ್ ಮಾಡಿ ಹಾಕ್ತಿದ್ದೀನಿ. ಸೊ ನೀವು ಕೂಡ ನೋಡಿ. ನಿಮ್ಮೆಲ್ಲರಿಗೂ ಕೂಡ ದೇವರ ದರ್ಶನ ಸಿಗಲಿ, ನಿಮ್ಮೆಲ್ಲರಿಗೂ ದೇವರು ಎಲ್ಲ ಒಳ್ಳೇದು ಮಾಡಲಿ ಅಂತ ಹೇಳ್ತಾ ವಿಡಿಯೋನ ಕಂಟಿನ್ಯೂ ಮಾಡ್ತಿದ್ದೀನಿ. ಅವತ್ತಿನ ದಿನ ದೇವ್ರದ್ದು ಮೆರವಣಿಗೆ ಬೇರೆ ಇತ್ತು. ಇನ್ನೊಂದು ಕಡೆ ಪೀಣ್ಯ ಅನ್ನೋ ಜಾಗಕ್ಕೆ ದೇವ್ರನ್ನ ತಗೊಂಡು ಹೋಗ್ತಿದ್ರು ಮೆರವಣಿಗೆ ಮಾಡೋಕ್ಕೆ. ಸೊ ಹಾಗಾಗಿ ಅದನ್ನು ರೆಕಾರ್ಡ್ ಮಾಡಿದ್ದೀನಿ. ಬಂಡೆ ಮಹಾಕಾಳಿ ದೇವಸ್ಥಾನದ ವಿಶೇಷತೆ ಏನು ಅಂತ ಅಂದರೆ, ಇಲ್ಲೂ ಕೂಡ ಹೇಗೆ ನಮ್ಮ ಆರತಿ ಉಕ್ಕಡದಲ್ಲಿ ತಡೆ ಎಲ್ಲ ಹೊಡಿತಾರೆ, ಅದೇ ಥರ ತುಂಬ ಬೇರೆ ಥರ ಒಂದು 2-3 ಥರ ತಡೆಗಳನ್ನೆಲ್ಲ ಹೊಡಿತಾರೆ. ಮತ್ತು ಯಾರಿಗಾದ್ರೂ ಏನೇ ಸಮಸ್ಯೆಗಳಾಗಿದ್ರೂ ಅದು ಅಲ್ಲಿ ಹೇಳ್ಕೊಂಡ್ರೆ ಅಲ್ಲಿ ಪರಿಹಾರಗಳು ಕೂಡ ಮಾಡಿಕೊಡ್ತಾರೆ. ಸೊ ಹಾಗಾಗಿ ಇಲ್ಲಿ ಸಿಕ್ಕಾಪಟ್ಟೆ ಜನ ಬರ್ತಾರೆ. ಆಮೇಲೆ ಸುತ್ತ ನಾನಿವಾಗ ತೋರಿಸ್ತೀನಿ ನಿಮಗೆ, ತುಂಬ ಸೆಲೆಬ್ರಿಟಿಗಳು, ಪೊಲಿಟಿಷಿಯನ್ಸ್ಗಳು ಪ್ರತಿಯೊಬ್ಬರೂ ಬಂದಿದ್ದಾರೆ. ಅದೆಲ್ಲ ಫೋಟೋಸ್ನ ಅಲ್ಲಿ ಪಕ್ಕದಲ್ಲಿ ಹಾಕಿದ್ದಾರೆ. ಮತ್ತು ಇವಾಗ ನೀವೇನು ನೋಡ್ತಿದ್ದೀರಾ, ಇಲ್ಲಿ ಆನೆ ಥರ ಬಂಡೆ ಇರೋದು, ಇದು ಕೂಡ ಸೃಷ್ಟಿಯಾಗಿರೋದೇ. ಇಲ್ಲಿ ದೇವ್ರನ್ನ ಪ್ರತಿಷ್ಠಾಪನೆ ಮಾಡಿರೋದಲ್ಲ, ದೇವರು ತಾನೇ ಸೃಷ್ಟಿ ಆಗಿರೋದು. ಅದಾದಮೇಲೆ ದೇವಸ್ಥಾನನ ಹಾಗೆ ಜೀರ್ಣೋದ್ಧಾರ ಎಲ್ಲ ಮಾಡಿ ನೆಕ್ಸ್ಟು ಕಂಟಿನ್ಯೂ ಮಾಡಿಕೊಂಡು ಬಂದಿದ್ದಾರೆ. ಇದು ಬನ್ನಿ ಮಹಾಕಾಳಿ ದೇವಸ್ಥಾನ ಅಂತ. ಇಲ್ಲೇ ಅವ್ರವ್ರ ಸಮಸ್ಯೆಗಳಿಗೆ ಅದೆಲ್ಲ ಪರಿಹಾರ ಹೇಳೋದು. ಯಾರಿಗಾದ್ರೂ ಏನಾದರೂ ಸಮಸ್ಯೆ ಇದ್ದರೆ ತಡೆ ಎಲ್ಲ ಒಡೆದು ಅದೆಲ್ಲ ಆದಮೇಲೆ ದೇವಸ್ಥಾನದಲ್ಲೇ ಏನಾದ್ರು ಪೂಜೆ ಕಾರ್ಯಗಳು ಅದೆಲ್ಲ ಹೇಳ್ತಾರೆ, ಅದೆಲ್ಲ ಮಾಡಬೇಕಾಗತ್ತೆ. ಸೊ ಹಾಗಾಗಿ ಇಲ್ಲಿ ಸೃಷ್ಟಿನೇ ಆಗಿರೋ ದೇವತೆ ಆಗಿರೋದ್ರಿಂದ ತುಂಬಾ ಪವರ್ಫುಲ್. ಏನೇ ಕೇಳಿದ್ರು ಅದಾಗತ್ತೆ ಅಂತ ಹೇಳ್ತಾರೆ. ಮತ್ತು ಬೀಗಗಳೆಲ್ಲ ಬಂದು ಕಟ್ತಾರೆ, ದೀಪಗಳು ಹಚ್ತಾರೆ. ಮತ್ತು ಈಗೆಲ್ಲ ನೋಡ್ತಿರೋದೆಲ್ಲ ಫೋಟೋಸು, ಪ್ರತಿಯೊಬ್ಬರು ಸೆಲೆಬ್ರಿಟಿಗಳು ಅದು ಇದು ಬಂದಿರೋದು. ನನಗಂತೂ ಪ್ರತಿ ಸಲ ಈ ದೇವಸ್ಥಾನಕ್ಕೆ ಹೋದರೆ ಸಿಕ್ಕಾಪಟ್ಟೆ ಖುಷಿ ಮತ್ತು ನೆಮ್ಮದಿ. ದೇವ್ರನ್ನ ನೋಡ್ತಿದ್ರೆ ಇದು ಅಲ್ಲೇ ನಿಜವಾದ ದೇವರು ಕೂತಿರೋ ಥರ ಅನಿಸುತ್ತೆ. ಸೊ ಸಿಕ್ಕಾಪಟ್ಟೆ ಇಷ್ಟ ನನಗೆ ಈ ದೇವಸ್ಥಾನ. ಮನಸ್ಸು ತುಂಬ ದಿನದಿಂದ ಎಳೀತಿತ್ತು ಇಲ್ಲಿಗೆ ಹೋಗಬೇಕು ಅಂತ, ಟೈಮ್ ಕೂಡ ಬಂದಿರಲಿಲ್ಲ. ಅದಕ್ಕೆ ಹಾಗಾಗಿ ಸಡನ್ನಾಗಿ ಹೊರಟು ದೇವ್ರ ದರ್ಶನಗಳೆಲ್ಲ ಮಾಡಿಕೊಂಡು ಒಂದು 2-3 ಡೇಸ್ ಇದ್ದು ನಾವು ರಿಟರ್ನ್ ಆದ್ವಿ. ನಾನು ಆಗಲೇ ಹೇಳ್ದಂಗೆ ಮೂಲ ದೇವ್ರೇನಿದೆ ಅದನ್ನು ನಾನು ರೆಕಾರ್ಡ್ ಮಾಡಿಲ್ಲ, ಅಲ್ಲಿ ಪರ್ಮಿಷನ್ ಇಲ್ಲ ಅದೆಲ್ಲ ಮಾಡೋಕ್ಕೆ. ಬೈ ಎನಿ ಚಾನ್ಸ್ ಯಾರಾದರೂ ಫೋಟೋ ಕ್ಲಿಕ್ ಮಾಡ್ಕೊಂಬಿಟ್ರು ಅದು ಅವ್ರ ಕಣ್ಣಿಗೆ ಬಿದ್ದರೆ ಡಿಲೀಟ್ ಮಾಡಿಸ್ಬಿಡ್ತಾರೆ. ಸೊ ಹಾಗಾಗಿ ನಾನು ಅಲ್ಲಿ ರೆಕಾರ್ಡ್ ಮಾಡೋ ಸಾಹಸ ಎಲ್ಲ ಮಾಡಿಲ್ಲ, ನೀವು ಅದನ್ನು ಈ ವಿಡಿಯೋದಲ್ಲಿ ನೋಡಲ್ಲ. ಸೊ ಮಿಕ್ಕಿದ್ದೇನು ತೋರಿಸ್ತಿದ್ದೀನಿ ಅದಷ್ಟು ರೆಕಾರ್ಡ್ ಮಾಡ್ಬೋದಾಗಿತ್ತು. ಇನ್ನು ದೇವ್ರ ದರ್ಶನ ಮಾಡ್ಕೊಂಡು ಆಚೆ ಬರ್ತಿದ್ದಂಗೆ ಮೊಳಕೆ ಕಾಳೆಲ್ಲ ಫ್ರೆಶಾಗಿ ಚೆನ್ನಾಗಿ ಸಿಗುತ್ತೆ, ಅದನ್ನೆಲ್ಲ ತೊಗೊಂಡು ಸಾಗಿ ಅಂಕಲ್ ಎಗ್ ರೈಸ್ ತಿನ್ನಬೇಕು, ಅಲ್ಲಿ ಫೇಮಸ್ Bangalore ಲ್ಲಿ ನಿಮಗೆ ಗೊತ್ತಿರುತ್ತೆ, ಅಲ್ಲಿಗೆ ಹೋದ್ವಿ. ಬಟ್ ಆ ಅಂಗಡಿ ಕ್ಲೋಸ್ ಆಗಿತ್ತು, 2 ಡೇಸ್ ರಜದಲ್ಲಿದ್ದರು. ಆಮೇಲೆ ಮಳೆ ಬೇರೆ ಬರ್ತಾ ಇದ್ದಿದ್ರಿಂದ ಬಿಸಿ ಬಿಸಿ ಕಬಾಬ್ ತಿನ್ಕೊಂಡು ಎಲ್ಲರೂ ಮನೆಗೂ ಸ್ವಲ್ಪ ಪಾರ್ಸೆಲ್ ತೊಗೊಂಡು ರಿಟರ್ನ್ ಆದ್ವಿ. ಹೊಸ ಅಂಗಡಿ ಬೇರೆ, ಅದು ಹೇಗಿರುತ್ತೋ ಏನೋ ಅಂದ್ಕೊಂಡೆ, ಬಟ್ ತುಂಬಾ ಚೆನ್ನಾಗಿ ಮಾಡಿದರು. ಆ ವೆದರಿಗೆ ಬೇರೆ ಸಖತ್ತಾಗಿ ತಿನ್ಬೋದಾಗಿತ್ತು. ಖಾರ ಖಾರವಾಗಿ ಕಬಾಬ್ ಎಲ್ಲ ತಿನ್ಕೊಂಡು ಮನೆಗೆ ಹೊರಟ್ವಿ. ಸೊ ಇದಾಗಿತ್ತು ಇವತ್ತಿನ ವ್ಲಾಗ್. ಹೋಪ್ಸೋ ನಿಮಗೆ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ನನ್ನ ಚಾನಲ್ಗೆ ಅಂತ ಹೇಳ್ತಾ ನಾನು ಮತ್ತೆ ನಿಮ್ಮೆಲ್ಲರಿಗೂ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ keep watching. Thank you, bye.